ಹೆಣ್ಣು ಮಕ್ಕಳ ಎದೆಯ ಭಾಗದಲ್ಲಿ ಇರ್ತಕ್ಕಂಥ ಅತಿಯಾದ ಕೊಬ್ಬಿನ ಅಂಶವನ್ನು ಹೇಗೆ ಕರಗಿಸೋದು? ಕೆಲವೊಮ್ಮೆ ಈ ಕೊಬ್ಬು ಹೆಚ್ಚು ಕಡಿಮೆ ಆಯಿತು ಅಂದರೆ ಗಂಟಾಗ್ತದೆ. ಗಂಟಾಯ್ತು ಅಂದರೆ ಹೆಣ್ಮಕ್ಳಿಗೆ ಭಾಳ ಒಂಥರ ಟೆನ್ಷನ್ ಆಗಿಬಿಡ್ತದೆ, ಏನಾದ್ರು ಕ್ಯಾನ್ಸರ್ ಗಿನ್ಸರ್ ಆಗಿಬಿಡ್ತದೆ ಏನೋ ಅಂತಕ್ಕಂಥ ಭಯ ಆಗ್ತದೆ. ಈ ರೀತಿಯಾಗಿರ್ತಕ್ಕಂಥ ವ್ಯಾಯಾಮ ಮಾಡೋದು. ಜೊತೆಗೆ ಹೀಗೆ ಹೀಗೆ ಎದೆಯ ಮಾಂಸಖಂಡಗಳಿಗೆ ಕ್ರಿಯಾಶೀಲತೆಯನ್ನು ಒದಗಿಸುತ್ತೆ. ಪ್ರತಿಯೊಂದು ವ್ಯಾಯಾಮವನ್ನು ಕೂಡ, ಸೂಕ್ಷ್ಮ ವ್ಯಾಯಾಮವನ್ನು ಕೂಡ ಉಸಿರಾಟದ ಮೂಲಕ ಮಾಡಬೇಕು. ಎಳ್ಳೆಣ್ಣೆ ತಗೊಳ್ಳಿ ಅಥವಾ ಸಾಸಿವೆ ಎಣ್ಣೆ ತಗೊಳ್ಳಿ. 100 ml ಎಣ್ಣೆಯಲ್ಲಿ ಒಂದು 20 ಗ್ರಾಮ್ ಲವಣವನ್ನು ಹಾಕ್ಬೋದು, 20ರಿಂದ 30 ಗ್ರಾಮ್. ಬಿಸಿ ಆಗೋವರೆಗೂ ಉಜ್ಜೋದು. ಪ್ರತಿನಿತ್ಯ ಹಿಂಗೆ ಮಾಡೋದು. ಈ ರೀತಿ ಮಾಡೋದ್ರಿಂದ ಅಲ್ಲಿ ಹೆಚ್ಚಿಗೆ ಎಕ್ಸಸ್ ಫ್ಯಾಟ್ ಏನಿರುತ್ತೆ ಅದು ಕರಗುತ್ತೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ವೈದ್ಯ ಶ್ರೀ ಚನ್ನಬಸವಣ್ಣ, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ ಹಾಗೂ ಧಾರವಾಡದ ಹತ್ತಿರ ಮುರುಕಟ್ಟಿ. ತಮ್ಮೆಲ್ಲರಿಗೂ Ayurveda tips in Kannada YouTube ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರೇ, ಇವತ್ತಿನ ಸಂಚಿಕೆಯಲ್ಲಿ ಹೆಣ್ಣು ಮಕ್ಕಳ ಎದೆಯ ಭಾಗದಲ್ಲಿ ಇರ್ತಕ್ಕಂಥ ಅತಿಯಾದ ಕೊಬ್ಬಿನ ಅಂಶವನ್ನು ಹೇಗೆ ಕರಗಿಸೋದು ಈ ಕುರಿತಾಗಿರ್ತಕ್ಕಂಥ ಮಾಹಿತಿಗಳನ್ನು ನೋಡೋಣ. ಕೆಲವೊಮ್ಮೆ ಈ ಕೊಬ್ಬು ಹೆಚ್ಚು ಕಡಿಮೆ ಆಯಿತು ಅಂದರೆ ಗಂಟಾಗ್ತದೆ. ಗಂಟಾಯ್ತು ಅಂದರೆ ಹೆಣ್ಮಕ್ಳಿಗೆ ಭಾಳ ಒಂಥರ ಟೆನ್ಷನ್ ಆಗಿಬಿಡ್ತದೆ, ಏನಾದ್ರು ಕ್ಯಾನ್ಸರ್ ಗಿನ್ಸರ್ ಆಗಿಬಿಡ್ತದೆ ಏನೋ ಅಂತಕ್ಕಂಥ ಭಯ ಆಗ್ತದೆ. ಹಾಗೆ ಹೆಚ್ಚು ಕೊಬ್ಬು ಬರಬಾರ್ದು, ಶೇಖರಣೆ ಆಗಬಾರ್ದು, ಅಲ್ಲಿ ಗಂಟಾಗಬಾರ್ದು ಅಂತ ಹೇಳಿದರೆ ಎದೆ ಭಾಗದಲ್ಲಿರ್ತಕ್ಕಂಥ ಹೆಚ್ಚು ಕೊಬ್ಬಿನ ಅಂಶವನ್ನು ಹೇಗೆ ಕರಗಿಸೋದು? ಮೊದಲನೇದು ಒಂದಿಷ್ಟು ವ್ಯಾಯಾಮ, ಈ ರೀತಿಯಾಗಿರ್ತಕ್ಕಂಥ ವ್ಯಾಯಾಮ ಮಾಡೋದು. ಹೀಗೆ ಕ್ಲಾಕ್ ವೈಸ್, ಆ್ಯಂಟಿ ಕ್ಲಾಕ್ ವೈಸ್, ಇದೆಲ್ಲ ಭುಜದ ಎದೆಯ ಭಾಗಕ್ಕೆ ವ್ಯಾಯಾಮವನ್ನು ತಂದು ಕೊಡ್ತದೆ. ಜೊತೆಗೆ ಹೀಗೆ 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 ವ್ಯಾಯಾಮ ಮಾಡೋದು, ಇದು ಕೂಡ ಎದೆಯ ಮಾಂಸಖಂಡಗಳಿಗೆ ಕ್ರಿಯಾಶೀಲತೆಯನ್ನು ಒದಗಿಸುತ್ತೆ. ಇದಾದ್ಮೇಲೆ ಏನು ಮಾಡೋದು, ಈ ರೀತಿಯಾಗಿ ಮೂಮೆಂಟ್ ಮಾಡೋದು ಭುಜಗಳನ್ನು. ಭುಜದಿಂದ ಎದೆಯ ಭಾಗದ ಮಾಂಸಖಂಡಗಳಿಗೆ ವ್ಯಾಯಾಮ ಆಗ್ತದೆ, ಕ್ಲಾಕ್ ವೈಸ್ ಮತ್ತು ಆ್ಯಂಟಿ ಕ್ಲಾಕ್ ವೈಸ್. ಹೀಗೆ ಪ್ರತಿಯೊಂದು ವ್ಯಾಯಾಮವನ್ನು ಕೂಡ, ಸೂಕ್ಷ್ಮ ವ್ಯಾಯಾಮವನ್ನು ಕೂಡ ಉಸಿರಾಟದ ಮೂಲಕ ಮಾಡಬೇಕು. ಕೈ ಮೇಲೆ ಬಂದಾಗ ಉಸಿರು ತೆಗೆದುಕೊಳ್ಬೇಕು, ಕೈ ಕೆಳಗೆ ಬಂದಾಗ ಉಸಿರು ಬಿಡಬೇಕು. ಕ್ಲಾಕ್ ವೈಸ್, ಆ್ಯಂಟಿ ಕ್ಲಾಕ್ ವೈಸ್ ಒಂದು 20ರಿಂದ 50 ಬಾರಿ ಅಭ್ಯಾಸ ಮಾಡಿ. ಒಂದು ಮನೆ ಮದ್ದು ಹೇಳ್ತೇನೆ, ಲವಣ ತೈಲ ಅಂತ ಆಯುರ್ವೇದಿಕಲ್ಲಿ ನಿಮಗೆ ಸಿಗ್ತದೆ. ಅದನ್ನು ನೀವು ಮನೆಯಲ್ಲೂ ಕೂಡ ಮಾಡ್ಕೊಳ್ಬೋದು.
ಲವಣ ತೈಲ ಹೇಗೆ ಮಾಡ್ಕೊಳ್ಳೋದು? ಎಳ್ಳೆಣ್ಣೆ ತಗೊಳ್ಳಿ ಅಥವಾ ಸಾಸಿವೆ ಎಣ್ಣೆ ತಗೊಳ್ಳಿ. ಅದರಲ್ಲಿ ಸೈಂಧವ ಲವಣವನ್ನು ಹಾಕಿ 100 ml ಎಣ್ಣೆಯಲ್ಲಿ ಒಂದು 20 ಗ್ರಾಮ್ ಲವಣವನ್ನು ಹಾಕ್ಬೋದು, 20ರಿಂದ 30 ಗ್ರಾಮ್. ಒಂದು 5 ಗ್ರಾಮ್ ಪಚ್ಚಕರ್ಪೂರ ಹಾಕಿ ಯಾವ ಭಾಗದಲ್ಲಿ ಕೊಬ್ಬಿರ್ತದೆ ಆ ಭಾಗಕ್ಕೆ ಚೆನ್ನಾಗಿ ಹಚ್ಚಿ ಮಸಾಜ್ ಮಾಡಿ ಹಿಂಗೆ ಉಜ್ಜಬೇಕು. ಬಿಸಿ ಆಗೋವರೆಗೂ ಉಜ್ಜೋದು, ಪ್ರತಿನಿತ್ಯ ಹಿಂಗೆ ಮಾಡೋದು. ಈ ರೀತಿ ಮಾಡೋದ್ರಿಂದ ಅಲ್ಲಿ ಹೆಚ್ಚಿಗೆ ಎಕ್ಸಸ್ ಫ್ಯಾಟ್ ಏನಿರುತ್ತೆ ಅದು ಕರಗುತ್ತೆ. ಲವಣ ಏನು ಮಾಡ್ತದೆ? ನೀರಿನ ಅಂಶವನ್ನು ತೆಗೀತದೆ, ಅಲ್ಲಿರ್ತಕ್ಕಂಥ ಕೊಬ್ಬಿನ ಅಂಶವನ್ನು ಕರಗಿಸುತ್ತೆ. ಲವಣದ ಗುಣ ಕೊಬ್ಬನ್ನು ಕರಗಿಸೋದು. ಹಾಗಾಗಿ ಈ ಲವಣ ತೈಲವನ್ನು ನೀವು ಮನೆಯಲ್ಲಿ ಮಾಡ್ಕೋಬೋದು ಅಥವಾ ಆಯುರ್ವೇದಿಕ್ ಅಂಗಡಿಗಳಲ್ಲಿ ಸಿಗ್ತದೆ. ಆ ಒಂದು ತೈಲವನ್ನು ಕೂಡ ತಾವು ಉಪಯೋಗಿಸ್ಕೊಳ್ಬೋದು. ಹೀಗೆ ಈ ಸಮಸ್ಯೆಗೆ ಪರಿಹಾರವನ್ನು ಕಂಡುಕೊಳ್ಬೋದು ಅಂತಕ್ಕಂಥ ಮಾತನ್ನು ಹೇಳ್ತಾ ಇದರಿಂದ ಸಂಚಿಕೆಯನ್ನು ಮುಗಿಸ್ತೇನೆ. ಜೊತೆಗೆ ಗುಣವಾಗದ ಕಠಿಣ ಕಾಯಿಲೆಗಳಿಗೆ ಯೋಗದಲ್ಲಿ ಆಯುರ್ವೇದದಲ್ಲಿ ಪರಿಹಾರ ಇದೆ. ಕಂಡುಕೊಳ್ಳೋ ಪ್ರಯತ್ನ ಮಾಡೋದ್ರಿಂದ ನೂರಾರು ವರ್ಷ ಆರೋಗ್ಯವಾಗಿ ಬದುಕಬಹುದು. ಆದ್ಮೇಲೆ ನಮ್ಮ ಚಾನಲ್ಗೆ ತಮ್ಮ ಬೆಂಬಲ ಅಭೂತಪೂರ್ವವಾಗಿದೆ. 1 ಮಿಲಿಯನ್ಗೂ ಅಧಿಕವಾಗಿ ಸಬ್ಸ್ಕ್ರೈಬರ್ ಆಗಿದ್ದೀರಾ. ತಮ್ಮ ಬೆಂಬಲ ಹೀಗೆ ಮುಂದುವರಿಲಿ. ಜೊತೆಗೆ ಫೇಸ್ಬುಕ್ನಲ್ಲಿ ಒಂದೊಂದು ಪೇಜ್ ಇದೆ, ayurveda tips in kannada ಅಂತ, ಅಲ್ಲೂ ಕೂಡ ತಾವು ನಮ್ಮನ್ನು ಫಾಲೋ ಮಾಡ್ಬೋದು. ತಮ್ಮೆಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿ.